ಏನ್ ಮಾಡತ್ತೀರಿ ಅಂಕಲ್?
ದಾಡಿ ಮಾಡ್ಕೊಳಕತ್ತೇನ್ ನೋಡ್ತಮ್ಮ.
ನಂಗೂ ಸ್ವಲ್ಪ ಮಾಡ್ರಿ.
ನಿನಗ ಹೋಗೋ ಬಾಡನಿಗೆ ದಾಡಿ ಮಾಡಿದೆ ಅಂದ್ರೆ ನೋಡಿ ನಿನಗೂ ದೊಡ್ಡ ದೊಡ್ಡ ಕೂದ್ಲ ಬರ್ತಾವ ಪಟ ಪಟ ಅಂತೇಳಿ.
ಹಾ ರೀ. ನಂಗೂ ಮಾಡ್ರಿಪ್ಪ, ಮನ್ಯಾಗ ಮದ್ವಿ ಮಾಡ್ತಾರ ನಂಗೆ.
ಮದ್ವಿ ಮಾಡ್ಕೊಳವ ಅಲ್ಲಿ ನೆಲ ಬಿಟ್ಟು ಎದ್ದಿಲ್ ನೀ ಮದ್ವಿ ಮಾಡ್ಕೊಳವ.
ಹಾ ರೀ, ಸ್ವಲ್ಪ ಮಾಡ್ರಿ.
ತಗೋ ತಗೋ ಮಗನ, ದಾಡಿ ಮಾಡ್ಕೊತಾನ.
ನಮ್ಮ ಅವ್ವ ಕರ್ಕೊಂಬರಂತೇಳಿ ನಿಮಗ.
ಕರ್ಕೊಂಬೋಗಲೇ, ನಿಮ್ಮ ಅವ್ವ ಕರ್ಕೊಂಬರ್ತೀವಿ, ನಿಮ್ಮ ಅಪ್ಪ ಕರ್ಕೊಂಬರ್ತೀವಿ, ಕರ್ಕೊಂಬ ಮಗನ. ದಾಡಿ ಮಾಡ್ಬೇಕಂತೀವಿ ದಾಡಿ. ಸುಮ್ ನೋಡ್ಕೊಂಡ್ ಕುಂತಾನೆ, ನೋಡ್ಕೊಂಡ್ ಕುಂದ್ರದು ಬಿಟ್ಟು ನನಗೂ ಮಾಡ್ರಿ ಅಂಕಲ್ ದಾಡಿ ಅಂತ ಬಂದ ನೀವು.
ಯಾವ ಹೊತ್ತಾತಿವ ದಾಡಿ ಮಾಡ್ಕೊಳಕ್ ಕುಂತು? ಏಪ್ಪ ಸಾಕೆದ್ದೇಳ ದಾಡಿ ಮಾಡ್ಕೊಳ್ಳೋದು, ಅಲ್ಲೇ ಅಂಗಡಿ ಮಾಡ್ಸ್ಕೊಂಬರಿ ಅಂತೆ. ಹೊತ್ತ ಏಳ 10 ಗಂಟೆ ಆತು, ಚಾ ಇಲ್ಲ, ಒಂದು ಕಪ್ ಚಾ ಇಲ್ಲ, ನಾಷ್ಟ ಇಲ್ಲ, ಹಾಲಿ ಪ್ಯಾಕೆಟ್ ತಂಬೋಗ. ಗೊತ್ತಾಗತ್ತಾನ ಇಲ್ಲಿ ನಿನಗ ಇವತ್ತಿನ ಮಟ್ಟ ದಾಡಿ ಮಾಡ್ಕೊಂಡು ಕುಂದ್ರದು? ಎದ್ದೇಳ ಮ್ಯಾಗ ಸಾಕಿನ.
ನೆಮ್ಮದಿಯಿಂದ ದಾಡಿ ಮಾಡ್ಕೊಳಕ್ ಕುಡ್ದಿಲ್ಲ ಅಲ್ಬೇ, ಹೋಗಿ ತಗೊಂಬ. ಅಂಗಡಿ ಏನ್ ಭಾಳ ದೂರ ಇಲ್ಲ, ನಡ್ಕೊಂಡು ಹೋಗಿ ತಗೊಂಬ ಹಾಲಿನ ಪ್ಯಾಕೆಟ್.
ನಾನ್ ನಡ್ಕೊಂತ ಹೋಗಿ ನಾ ತಂಬರ್ಲಿ ಹಾಲಿ ಪ್ಯಾಕೆಟ್? ಹೋಗ ಯಪ್ಪ ತಂಬ ಹೋಗ, ಹಂಗ್ಯಾಕ್ ಮಾಡಾಕತ್ತಿ? ಒಂದು ಮಾತು ಕೇಳವಲ್ಲಿಲ್ಲ, ಹೋಗಿ ಎದ್ದು ಹೋಗ.
ಆಯ್ತು ತಗೋ, ನಾನ ಹೋಗಿ ತರ್ತೇನೆ, ಕುಂದ್ರ ಹೋಗಿ ನೀ ಮನ್ಯಾಗ. ಎಷ್ಟ್ ಚಂದ ಆ ಮಲ್ಲಮ್ಮ ಮನಿ ಮಠ ಬಂದು ಕೊಡ್ತಿದ್ಲ ಹಾಲ. ಹಂಗೈತಿ ಹಿಂಗೈತಿ, ಕೆನಿ ಬರಾಕತ್ತಿಲ್ಲ, ನೀರ್ಗತಿ ಐತಿ ಅಂತೇಳಿ ಕೊಡಾಕಿಗೂ ಬಿಡಿಸಿದೀನಿ ಹಾಲ. 10 ಸಲ ಅಂಗಡಿಗೆ ಹೋಗಿ ಹಾಲು ತೊಗೊಂಬ, ಬ್ರೆಡ್ ತೊಗೊಂಬ, ಬಿಸ್ಕಿಟ್ ತೊಗೊಂಬ ಅಂತೇಳಿ ಅಂಗಡಿಗೆ ಅಡ್ಡಾಡೋದಾಗತ್ತೆ ನೋಡ 10 ಸಲ.
ಆಕಿನ್ ಯಾಕೆ ಬಿಡಿಸಿದ್ನಿ ಅಂತ ಗೊತ್ತೈತೆ ನಿನಗ? ಕಣ್ಣ ನೀರ್ನಂತ ಹಾಲು ಕೊಡ್ತಿದ್ಲಕಿ ಮಲ್ಲವ್ವ. ಆ ಮತ್ತೇನ ರೊಕ್ಕ ಕೊಟ್ಟು ಹಂಗೇನ ಅಂತ ನೀರ್ನಂತ ಹಾಲು ತಗೊಳ್ಳೆ ನಾನು? ಹೋಗಿ ಹಾಲು ಪ್ಯಾಕೆಟ್ ತಂಬೋಗ ಸಾಕಿನ. ಎತ್ತಾರ ಬ್ಲೇಡ್ ಹಚ್ಕೊಂಡಿ ಮಾರಿಗೆ, ಎದ್ದೇಳ.
ಅಡ್ಡ ಬಾಯಿ ಹಾಕಿದ್ಲ ನೋಡಪ್ಪ. ಮತ್ತೆ ದಾಡಿ ಮಾಡ್ಕೊಳ್ಳುವಾಗ ಎಲ್ಲರ ಹಚ್ಕೊಂಡೆ ಅಂದ್ರೆ ಏನು ಮಾಡುದ? ಮೊದ್ಲ ಈಕಿ ಬಾಯಿ ಸರಿ ಇಲ್ಲ, ಅಂಗಡಿಗೆ ಹೋಗಿ ಮಾಡ್ಕೊಂಬರ್ತೇನೆ. 50 ರೂಪಾಯಿ ತಕೊಂಡೆ ಎನ್ಮೆ ನನ್ನ ಪರಸ್ನ್ಯಾಗ ಇನ್ನು.
ಯಪ್ಪ ಬಾಡೆ, ನಾ ಯಾಕೆ ತಗೊಳಕ್ ಹೋಲಿ? ನೋಡಿ ಚಂದ, ನಾನು ಕಳ್ಳಿ ಮಾಡ್ಯಾನ?
ಅದಾವ ತಗೋಬೆ, ಹಂಗ ಎದುರಿಸಿದೆ.
ನೋಡಲ್ಲ ಚಂದಾಗ ನೋಡು, ಎನಸ್ಕೋ.
ಅದಾವ ಹಂಗ ಕೇಳಿದೆ, ಏನಂತ ಈಕಿ ನೋಡುನ್ ತಡಿ ಅಂತ ಹೇಳಿ.
ಏನ್ ಹಂಗ ಕೇಳ್ತಿದಿ?
ಹಾಲಿನ ಪ್ಯಾಕೆಟ್ ಅಷ್ಟ ಇಲ್ಲೋ, ಮತ್ತೇನಾರು ತರಬೇಕು ಈಗ ಹೇಳ್ಬೇಕು ನೋಡು ಮತ್ತೆ.
ಏನಿಲ್ಲ, ಹಾಲಿನ ಪ್ಯಾಕೆಟ್ ಅಷ್ಟ ತಂಬ ಹೋಗಿ.
ಹ್ಞೂ ಆಯ್ತು, ಓಣ್ಯಾಗ ಯಾವ್ದಾರ ಹುಡುಗ ಇದ್ದ ಅಂದ್ರೆ ಅವ್ನು ಕಳಿಸ್ತೇನೆ.
ನೋಡಿ ಏನ್ ಮಾಡ್ತೀಯ ನೋಡು. ಇವತ್ತಾದ್ರ ಒಂದು ಕಪ್ ಚಾ ಇಲ್ಲ, ಇದನ್ನ ಮಾಡ್ದಾತ್ ಒಂದು ಮುಂಜಾಲಿಂತ.
ಇಲ್ಲಿ ಹುಡುಗರು ಕ್ರಿಕೆಟ್ ಆಡಾಕತ್ತಾರ ತಡಿಪ್ಪ, ಇವ್ರಿಗೆ ಕಳಿಸ್ತೇನೆ. ಏ ಅಪ್ಪ್ಯ ಬಾಲೆ ಇಲ್ಲಿ.
ಏ ನೀನ ಬಾಲೇಪ್ಪ ಇಲ್ಲಿ ಕ್ರಿಕೆಟ್ ಆಡಾತೇವ್ ನಾವ.
ಏ ಇವನು ಅಪ್ಪನ ಏನದಾನಪ್ಪ ಈ ಹುಡುಗ, ದೊಡ್ಡ ಅವನೇನು ಸ್ವಲ್ಪ ಮರ್ಯಾದೆನ ಕೊಡಾಕತ್ತಿಲ್ಲ. ಏನು ಮಾಡೋಕ್ಕಾಗೋದಿಲ್ಲ, ನನ್ನ ಕೆಲಸ ಐತಿ. ತಮ್ಮ ಅಂಗಡಿಗೆ ಹೋಗಿ ಒಂದು ದೊಡ್ಡ ಹಾಲಿನ ಪ್ಯಾಕೆಟ್ ತೊಗೊಂಬಾರು.
ಆಗುದಿಲ್ಲ, ನಿಮ್ಮ ಮನಿ ಆಳಂತ ತಿಳ್ಕೊಂಡೆ ನನಗ. ಕ್ರಿಕೆಟ್ ಆಡಾತೇವ್ ನಾವ್, ಅಷ್ಟು ಗೊತ್ತಾಗುದಿಲ್ಲ ನಿಂಗ?
ಹೋ ಬಾರಪ್ಪ, ಹಂಗ್ಯಾಕೆ ಮಾಡ್ತಿ, ಓಡಿ ಹೋಗಿ ತೊಗೊಂಬಂದ್ಬಿಡ.
ಆಗುದಿಲ್ಲ, ನಾನು ನಿಂಗೆ ಬೇಕಾರೆ 5 ರೂಪಾಯಿ ಕೊಡ್ತೀನಿ, ಕುರ್ಕುರೆ ತೊಂಬ ಟೈಮ್ ಪಾಸಿಗೆ ನಮಗ.
ನಾನ ಹೋಗ್ಲ ಈಗ?
ಹೋಗ್ ಮತ್ತೆ ಕೇಳಾತಿ ಆಗ ನಂಗ.
ಹೋಗ್ಲಿ, ಸಣ್ಣವದಿ 80 ಓಡಿ ಬರ್ರಂತ ಹೋಗಿ ಹಾಲಿನ ಪ್ಯಾಕೆಟ್ ತೊಗೊಂಬಂದ್ಬಿಡಪ್ಪ. ಹಿಂಗ್ಯಾಕೆ ಮಾಡತ್ತೀನಿ?
ಆಗುದಿಲ್ಲ.
ನೀ ಶಾನೆ ಅದಿ ಇಲ್ಲ?
ಇಲ್ಲ, ನಾ ಶಾಣೆ ಅಲ್ಲ, ಕೆಟ್ಟ ಉಡಾಳದೆ ನೋಡು.
ಉಡಾಳದಿ?
ಹೌದು ಮತ್ತೆ.
ಏನು ಮಬ್ಬಡಿಸಿ ಮಗ ನಾನಪ್ಪ ಈ ಹುಡುಗ. ನಿನಗೊಂದು 10 ರೂಪಾಯಿ ಕೊಡ್ತೇನೆ, ಹೋಗ್ಲಿ ಹಾಲಿನ ಪ್ಯಾಕೆಟ್ ತೊಗೊಂಬಾ.
10 ರೂಪಾಯಿ ಕೊಡ್ತೀರ ಅಂಕಲ್?
ಹ್ಞೂಪ್ಪ.
ಹಿಂಗ್ ಹೋಗಿ ಹಿಂಗ್ ತರ್ತೇನ್ರಿಪ್ಪ ಅಂಕಲ್. ಅಂಕಲ್ ಒಂದು ಹಾಲಿನ ಪ್ಯಾಕೆಟ್ ಕೊಡ್ರಿ.
ಹಾಂ, ಕೊಟ್ಟೆ. ತಾ 30 ರೂಪಾಯಿ. ಬರೋಬ್ಬರಿ ಆತು.
ಅಂಕಲ್ ಹಾಲಿನ ಪ್ಯಾಕೆಟಿಗೆ 20 ರೂಪಾಯಿ ಅಂತ ತಂದಿದ್ದ, ಇದು ನೋಡಿದ್ರೆ 30 ರೂಪಾಯಿ ಐತಿ. ನಾನು ಅನ್ಕೊಂಡಂಗ ಅವ ಮೋಸ ಮಾಡ ನನಗ.
ಎಷ್ಟೊತ್ತು ಮಾಡಾತಾನಪ್ಪ ಬಾಡ್ಯಾನ ಮಗ ಹಾಲಿನ ಪ್ಯಾಕೆಟ್ ತರಾಕ. ಹ್ಞೂ ಬಂದು ತಾರೋಲ್ಲ ಹಾಲಿನ ಪ್ಯಾಕೆಟ್.
ಹಾಲಿನ ಪ್ಯಾಕೆಟ್ ಆಮ್ಯಾಗ ಹೋಗ್ಲಿ ರೀ, ಫಸ್ಟ್ ನಾನು 10 ರೂಪಾಯಿ ಕೊಡ್ರಿ.
10 ರೂಪಾಯಿ ಕೊಡಾಕಾಗುದಿಲ್ಲ, 10 ರೂಪಾಯಿ ತಾಯಿಲ್ ಹಾಲಿನ ಪ್ಯಾಕೆಟ್ ಸುಮ್ಮನೆ ಮಗನ.
ಏ ಬ್ಯಾರೆಲ್ಲ ಹಾಕೈತ್ ನೋಡ್ರಿ, ಮತ್ತೆ ಕೊಡ್ರಿ ನಾನು 10 ರೂಪಾಯಿ.
ಏನು ಬೇರೆ ಆಕೈತಿ, ಏನು ಮಾಡ್ಕೊಳವ್ ನೀ? ಕೊಡಾಕ ಆಗುದಿಲ್ಲ. ರೊಕ್ಕ ಏನು ಗಿಡದಾಗ ಹುಡ್ತಾ ಅಲ್ಲೇ ಬಾಡ್ಯಾನ ಮಗನ. ಹಾಲಿನ ಪ್ಯಾಕೆಟ್ ತರಾಕ 10 ರೂಪಾಯಿ ಕೊಡ್ಬೇಕು ನಿನಗೆ?
ಹೌದ್ರಿಪ್ಪ, ನಾ ನನ್ನ ದೋಸ್ತ್ರಿಗೆ ನೋಡ್ರಿ, ಮತ್ತೆ ನೀವು ಕೊಡ್ಲಿಲ್ಲ ಅಂದ್ರೆ
ಹೌದು, ಕರ್ಕೊಂಬಂದು ಏನು ಮಾಡವ್ ನೀ?
ಹೊಡಿತೇನ್ರಿ ನಿಮಗೆ, ಚಡ್ಡರಿ ಹೊಡಿತೇನ್ರಿ.
ನನಗೆ ಹೊಡಿತಿ?
ಹೌದ್ರಿ,
ತಾಯಿಲ್ಲ ಮಗನ ಹಾಲಿನ ಪ್ಯಾಕೆಟ್ 10 ರೂಪಾಯಿ ನಡಿ.
ಕೊಡುದಿಲ್ಲ, 10 ರೂಪಾಯಿ ಕೊಡ್ರಿ, ನೋಡ್ಕೋತೇನ್ರಿ ನಿಮ್ಗ.
ರೊಕ್ಕ ಕೊಡ್ಬೇಕಂತ 10 ರೂಪಾಯಿ ಹಾಲಿನ ಪ್ಯಾಕೆಟ್ ತರಾಕ 10 ರೂಪಾಯಿ ಇಲ್ಲೇ ಐತೆ ಅಂಗಡಿ ಮಗನ. ಇನ್ನೊಂದ್ಸಲ ಕಂಡಿ ಅಂದ್ರೆ ಮತ್ತೆ. ನಾಳೆ ಅಮಾಶಿ ಐತಿ
ಹ್ಞೂ
ಅಲ್ಲ ಬೇ, ಈ ಬಾಜು ಮನಿ ಹುಡುಗ ಎದಕ್ ಕರ್ಕೊಂಡ್ರಿ ಇವಂಗ? ಬಾಡ್ಯಾನ ಮಗ ಇವ ಕಳತನ ಮಾಡ್ತಾನ ಇವ್ ಮನ್ಯಾಗ. ಏ
ಕುಂತೈತ್ ಬಿಡ ಬಂದು, ಯಾಕಲಕ್ಕ ಕುಂತೈತ್ ಬಿಡ, ಸಣ್ಣ ಮಳ್ಳದ.
ನಡಿಲೆ ಮನಿ ನಡಿ.
ಏ ಇದೆಂತ ಐತಿದ?
ಸುಮ್ಮ ಕುಂದ್ರ ಮನ್ಯಾಗ ಕಳತನ ಮಾಡ್ಕೊಂಡು ಹೋಕ್ಕ ನಾವು ನೋಡಿಲ್ಲ, ಬಾಚನ್ಕಿ ಹೊತ್ಕೊಂಡು ಹೋಗ್ಯಾನ ಮೊನ್ನೆ.
ಅದೇನು ಕಳ್ತನ ಮಾಡ್ತತಿ ಇನ್ನೊಂದು ಕತಿನ.
ಬೇ ಇವತ್ತಿಗೆ ಸುದ್ದು ಒಂದು ತಿಂಗಳ ಆತ್ ನೋಡ್ ನಾ ಮದುವೆ ಆಗಿ.
ಹಾಂ,
ಏನಾರ ಫಂಕ್ಷನ್ ಮಾಡೋಣ ಏನೋ ಒಂದು ತಿಂಗಳಾಗಿದ್ದೆ.
ಫಂಕ್ಷನ
ಹಾ, ಓಣಿ ಮಂದಿಗೆ ಊಟ ಹಾಕ್ಸುನಂತ.
ಒಂದು ತಿಂಗಳಾದ್ರ ಫಂಕ್ಷನ್ ಮಾಡೋದು, 2 ತಿಂಗಳಾದ್ರ ಫಂಕ್ಷನ್ ಮಾಡೋದು, ಲಗ್ನ ಆಗಿ ವರ್ಷ ಆದ್ರ ಫಂಕ್ಷನ್ ಮಾಡ್ಕೊಂತ ಹೋಗೋದನ್ನ ಹೆಂಗೆ ನಿನ್ಗೆ ಎತ್ತು ತಿಳಿಯವಲ್ಲಲ್ಲ.
ಏನು ಲೋಕದಾಗಿಲ್ಲ ಮದಿ ನೀನಾಗೇನ?
ಇಲ್ವೇ, ಕೇಳಿದನ ಹಂಗ.
ನಿನ್ನೆ ಹೆಂತ ನೋಡಿದ್ರ ಕೋಲಿ ಬಿಟ್ಟು ಹೊರಗೆ ಬರೋದಿಲ್ಲ, ತಿಂಗಳ ದಿನ ಆತು. ಒಂದು ಹಾರೆ ಮಾಡೋದಿಲ್ಲ, ಒಂದು ಬಗಸಿ ಮಾಡೋದಿಲ್ಲ. ಎಟ್ಟಂತ ನಾನ ಮಾಡೋದು ಹೇಳಕ್ಕಿ ಕೊಟ್ಟು ಒಳಗೆ ಹೋಗಿ.
ಅಲ್ವೇ, ಬರೀ ಈಗ ಒಂದು ತಿಂಗಳಾಗೈತಿ ಮಾಡ್ತಾಳ, ಆಕಿಗೆ ಗೊತ್ತಾಗುದಿಲ್ಲ. ಈಗ ಹೊಸ ಮನಿಗೆ ಬಂದಾಳಲ್ಲ, ಹಂಗೆ ಗೊತ್ತಾಗುದಿಲ್ಲ. ಹೊಸ ಹೊಸದಾಗಿ ಏನು ಗೊತ್ತಾಗುದಿಲ್ಲ.
ಅಲ್ಲ, ಎಷ್ಟು ದಿನ ಅದು ತಿಂಗಳಾತು ಮದುವೆ ಆಗಿ, ಇನ್ನೂ ಗೊತ್ತಾಗುದಿಲ್ಲ ಅಂತೇಳಿ ನೀನು ನೀಟ ಮ್ಯಾಕ್ ಕುಂದ್ರಸ್ಕೊಂತ ಹೋಗಿ ನೀನು. ಹೇಳಕ್ಕಿ ಕೊಟ್ಟು ನೀನ ಚಂದಾಗ ಆಗುದಿಲ್ಲ ನನಗೆ ಮಾಡೋದಿನ್ನ ಹೇಳ್ತೇನೆ ನೋಡಿ ನಾನು.
ಹೇಳ್ತೇನೆ ತಡಿ. ಅವಾಜ್ ಯಾಕೆ ಅಷ್ಟು ಮಾಡಾಕತ್ತಿ? ಅತ್ತಿ ಹೆಂಗದ ನೋಡಪ್ಪ ಅನ್ಬೇಕೇನು ಅಕ್ಕಿ? ತಡಿ ಸ್ವಲ್ಪ ಹೇಳ್ತೇನೆ.
ಹೇಳಕ್ಕಿಗೆ ತಿಳಿಸಿ ಹೇಳೋಡು ಚಂದಾಗ, ನಮ್ಮವ್ವ ಎಷ್ಟಂತ ಮಾಡ್ಬೇಕು ಹಾರೇನ ಅಂತೇಳಿ ಊಟ ಮಾಡ್ಕೊಂತ ಹೋಗವ.
ಏನ್ರಿ ರಂಜಿತಾ ಅವ್ರ, ಆರಾಮದಿರಿಲ್ರಿ?
ಯಾಕ್ರಿಪ್ಪ ಮಷ್ಕಿರಿ ಮಾಡಾತಿರಲ್ಲ?
ಹೇ ಇಲ್ರಿಪ್ಪ, ಕೇಳಿದಿರಿಪ್ಪ, ಸುಮ್ಮನೆ ಕುಂತಿರಲ್ಲ ಸಪ್ ಮಾರಿ ಹಾಕೊಂಡ, ಆರಾಮದಿರಿಲ್ಪ ಅಂತೇಳಿ ಕೇಳಿದಿರಿ.
ಹ್ಞೂ ರೀ, ಆರಾಮದೇನ್ರಿ.
ಹ್ಞೂ ಹ್ಞೂ ರೀ. ಇವತ್ತಿಗೆ ನಮ್ಮ ಮದುವೆ ಆಗಿ ಎಷ್ಟು ದಿನ ಆತು ಹೇಳ್ರಿ ನೀವು?
ಹೋದ ತಿಂಗಳ ಇದ ತಾರೀಕಿಗ ನಾವು ಮದ್ವೆ ಆಗಿದ್ವಿ ನೋಡ್ರಿ.
ಹ್ಞೂ ರೀ.
ಇವತ್ತಿಗೆ ಒಂದ್ ತಿಂಗಳಾತ್ರಿ ನಾವು ಮದ್ವೆ ಆಗಿ.
ಅಯ್ಯಯ್ಯೋ, ಒಂದು ತಿಂಗಳು ಆತ್ರಿಪ್ಪ. ಒಂದು ತಿಂಗಳು ಹೆಂಗೆ ಹೋತು ಗೊತ್ತಾಗಿಲ್ಲ ನೋಡ್ರಿ ನನಗೆ.
ಹ್ಞೂ ರೀ. ಹೌದ್ರಿ.
ಹೌದಿಲ್ರಿ?
ಹ್ಞೂ.
ಹ್ಯಾಪಿ ಒಂದು ತಿಂಗಳು ಆ್ಯನಿವರ್ಸರಿ ರೀ ನಿಮ್ಗೆ.
Thank you ರೀ, ಸೇಮ್ ಟು you.
ಹ್ಞೂ ರೀ. ಅಲ್ರಿ, ನೀವು ಬೆಳಿಗ್ಗೆ ಏಳ್ತೀರಿ, ಮಸ್ತ್ ಜಳಕ ಮಾಡ್ತೀರಿ, ಮಸ್ತ್ ಅರ್ಬಿ ಹಾಕೊಂಡು ಕೂತು ಬಿಡ್ತೀರಲ್ರಿ ರೂಮ್ನ್ಯಾಗ.
ಮತ್ತೇನು ಮಾಡ್ಬೇಕ್ರಿ?
ಮನೆ ಹೊರೆಯೋದು ಮಾಡೋದಿಲ್ಲೇನ್ರಿ?
ಮಾಡ್ಬೇಕೇನ್ರಿ ಅದನ್ನು?
ಹ್ಞೂ, ಮಾಡ್ಬೇಕ್ರಿ. ಅಂದ್ರೆ ಅವ್ವಾರ ಭಯಾಕತ್ತಾರ್ರಿ, ಏನಪ್ಪ ಮದುವೆ ಆಗಿ ಒಂದು ತಿಂಗಳಾತಲ್ಲ, ನಿನ್ನ ಹೆಂಡತಿ ರೆಡಿ ಆಕ್ಕಾಳ, ರೂಮ್ನ್ಯಾಗ ಕುಂತು ಬಿಡ್ತಾಳೆ, ಏನು ಕೆಲಸನ ಮಾಡೋದಿಲ್ಲ, ಅದು ನಾನೇ ಹೇಳ್ಬೇಕೇನಪ್ಪ ಅಂತೇಳಿ ಹಿಂಗೆ ಹೇಳಾತಿದ್ರಿ ರೀ ಅವ್ರು.
ಹ್ಞೂ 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 ಹ್ಞೂ. ಅಲ್ರಿ, ನನಗೂ ಇನ್ನೂ ರೂಢಿ ಇಲ್ಲಲ್ರಿ, ನನಗೂ ಇದೆಲ್ಲ ಫಸ್ಟ್ ಟೈಮ್ ಅಲ್ರಿ, ನನಗೂ ಅಷ್ಟು ಗೊತ್ತಾಗಂಗಿಲ್ರಿ.
ಓಹೋ, ಇನ್ನೂ ಎಷ್ಟು ದಿನ ರೀ? ಒಂದು ತಿಂಗಳಾತಲ್ರಿ.
ಅಲ್ರಿ, ಈಗ ಇನ್ನೂ ಒಂದು ವರ್ಷದ ಆತಂದ್ರೆ ರೂಢಿ ಆಕೇತ್ರಿ, ಅವಾಗ ನಾನು ಹೊಂದ್ಕೋತೇನ್ರಿ ಇದಕ್ಕೆಲ್ಲ.
ಒಂದು ವರ್ಷ ರೆಡಿ ಆಗೋದು, ರೂಮ್ನ್ಯಾಗ ಕುಂದ್ರೋದು ಇದೇ ಮಾಡ್ತೀರೇನ್ರಿ?
ಹ್ಞೂ ರೀ, ಮತ್ತೆ ಏನು ಮಾಡ್ಬೇಕು?
ಹಾಂ, ಹೌದು ರೀ.
ಇಲ್ಲ ಅಂದ್ರೆ ಅವಾಗವಾಗ ನಮ್ಮ ಅವ್ವಾರ ಮನೆಗೂ ಹೋಗಿ ಬರ್ತೇನ್ರಿ.
ಹೌದು ರೀ.
ಹ್ಞೂ.
ಹಾಂ ಹಾಂ. ಅಂದ್ರೆ ಕೆಲಸ ಈಗ ಮಾಡೋದಿಲ್ಲ ರೀ ನೀವು?
ಅಲ್ರಿ, ಒಂದು ವರ್ಷ ಮಟ ಆತಂದ್ರೆ ನಾನು ಎಲ್ಲಾರ ಜೋಡಿ ಹೊಂದ್ಕೋತೇನ್ರಿ. ಅವಾಗಿನ ಮಟ ನನಗೂ ಒಂಥರ ಹಿಂಗೆ ನಾಚ್ಗೆ ನಾಚ್ಗೆ ಎಲ್ಲ ಆಕೇತ್ರಿ.
ಹಾಂ. ಓ, ನಾಚಿಕೆ ಪಟ್ಕೋಬೇಡ್ರಿ ನೀವು. ಇದ ನಿಮ್ಮ ಮನೆ ಇದ್ದಂಗೆ ರೀ. ಈಗ ಗಂಡನ ಮನೆ ಅಂದ್ರೆ ನಿಮ್ಮ ಮನೆ ಇದ್ದಂಗೆ ರೀ ಇದು. ನಾಚ್ಕೋಬಾರ್ದ್ರಿ. ಹಂಗೆ ತಿಂಗ್ಳಾನ್ ಗಂಟ್ಲೆ ರೂಮ್ನ್ಯಾಗ ಕುಂತ್ರ ಅತ್ತಿಗಳು ಇರ್ತಾರಲ್ರಿ, ಭಾಳ ಕೆಟ್ಟಿರ್ತಾರ್ರಿ. ಏನು ನೋಡಿ ಸೊಸಿ ಕುಂತು ಬಿಟ್ಟಾಳ ಅಂತೇಳಿ ಇದು ಮಾಡ್ತಾರ್ರಿ. ಕೆಲಸ ಮಾಡ್ಬೇಕ್ರಿ, ನಿಮ್ಮ ಕೈಲಿ ಆದಷ್ಟು ಕೆಲಸ ಮಾಡಿ.
ಆದ್ರೂ ರೀ ಅವ್ರು ಅನ್ಕೋತಾರ್ರಿ, ಆದ್ರೂ ನಮಗೆ ಆಗ್ಬೇಕಲ್ರಿ.
ಏ ಮಾಡ್ಬೇಕ್ರಿ, ಹಂಗೆ ಹೆಂಗೆ ಆಕೈತಿ ಹೇಳ್ರಿ.
ಅಲ್ರಿ, ಮುಂದಿನ ವರ್ಷದಿಂದ ಚಾಲು ಮಾಡ್ತಿದ್ದೆ ಅಲ್ರಿ, ಹೊಸ ವರ್ಷದಿಂದ.
ಓ ಹೌದ್ರಿ, ಹೊಸ ವರ್ಷ ಇದೆ ರೀ.
ಹ್ಞೂ. ಹಾಂ ರೀ.
ಮುಂದಿನ ವರ್ಷ ಯಾಕ್ರಿ, 10 ವರ್ಷ ಬಿಟ್ಟು ಮಾಡಿಬಿಡ್ರಿ.
ಹ್ಞೂ, ಆಯ್ತು ರೀ, ಹಂಗೆ ಮಾಡೋಣ.
ಚಾಲು ಮಾಡ್ರಿ ಇವತ್ತಿಂದನ.
ಹ್ಞೂ
ನಿಮ್ಮ ಕೈಲೇ ಆದಷ್ಟು ಕೆಲಸ ಮಾಡ್ರಿ. ಕಸ ಹೊಡಿಯೋದು, ಬಾಂಡೆ ತೊಳೆಯೋದು, ಅಡ್ಗೆ ಮಾಡೋದು, ಅರ್ಬಿ ತೊಳೆಯೋದು, ಹೀಗೆಲ್ಲ ಮಾಡ್ತಿರ್ಬೇಕ್ರಿ ನೀವು. ಮನೆ ಸೊಸಿ ಅಂದ್ರೆ ಹಿಂಗೆ ರೂಮ್ನ್ಯಾಗ ಕುಂತ್ರ ಅದು ಸರಿ ಅನ್ಸೋದಿಲ್ರಿ.
ಹ್ಞೂ ಆಯ್ತು ರೀ.
ಯಾಕ ನಾ ಹೇಳಾಕತ್ತೀನಿ ಅಂತೇಳಿ ತಪ್ಪು ತಿಳ್ಕೊಬ್ಯಾಡ್ರಿಪ್ಪ ನೀವು ಮತ್ತೆ.
ಇಲ್ಲ ತಗೋರಿ, ನೀವು ಹೇಳೋದ್ರಾಗ ಏನು ತಪ್ಪಿಲ್ಲ. ಆದರೂ ಇನ್ನೊಂದು 6 ತಿಂಗಳು ಬಿಟ್ಟು ಎಲ್ಲ ಕೆಲಸ ಚಾಲೂ ಮಾಡಿಬಿಡ್ತೇನೆ ರೀ ಈಗ ನಾ.
ಏ ಬ್ಯಾಡ್ರಿಪ್ಪ, 6 ತಿಂಗಳಂದ್ರೆ ನಮ್ಮವ್ವ ಕೆಲಸ ಮಾಡಿ ಮಾಡಿ ಸತ್ತ ಹೋಗ್ಕಾಳ್ರಿ ಆಕಿ. ಚಾಲು ಮಾಡಿಬಿಡ್ರಿ ಇವತ್ತಿಂದನ.
ಅಲ್ರಿ, ನಿಮ್ಮ ಮನ್ಯಾಗ ಕೆಲಸ ಮಾಡಕ್ಕೆ ನಾನು ಕರ್ಕೊಂಬಂದಿರೇನು ನೀವು?
ಇಲ್ರಿ, ನಮ್ಮ ಅವ್ವಾಗ ವಯಸ್ಸಾಗೈತಲ್ರಿ, ಆಕಿನೂ ಎಷ್ಟು ದಿನ ಅಂತ ಮಾಡ್ಬೇಕು ಹೇಳ್ರಿ. ಅದಕ್ಕೆ ನನಗೆ ಮದ್ವೆ ಮಾಡ್ಕೊಂಬಂದಾಳ್ರಿ ಆಕಿ. ನೀವು ಹಿಂಗೆ ರೂಮ್ನ್ಯಾಗ ಕುಂತ್ರೆ ಸರಿ ಅನಿಸ್ತೈತೇನು ಹೇಳ್ರಿ ನೀವು?
ಹ್ಞೂ ಆಯ್ತು ತಗೋರಿ, ಮಾಡ್ತೇನೆ. ಇನ್ನೊಂದು 2 ತಿಂಗಳರ ಬಿಟ್ಟು ಮಾಡ್ತೇನಲ್ರಿ.
ಏ ಬ್ಯಾಡ್ರಿಪ್ಪ ಬ್ಯಾಡ್ರಿ, 2 ತಿಂಗಳು ಎಷ್ಟು 30 ಅಲ್ರಿ, 60 ದಿನ ಹಂಗೆ.
ಅಲ್ರಿ, ನಮ್ಮ ಮದ್ವೆ ಆಗಿ 3 ತಿಂಗಳಕ್ಕರ ಮಾಡ್ತಿದ್ದೆ ಅಲ್ರಿ.
ಏ ಬ್ಯಾಡ್ರಿ, ಇವತ್ತಿಂದ ಚಾಲು ಮಾಡಿಬಿಡ್ರಿ. ಹ್ಞೂ ರೀ.
ಹ್ಞೂ ಆಯ್ತು ರೀ. ಈಗ ಟೈಮ್ ಹಂಗಾರೆ 12 ಗಂಟೆ ಆಗೈತ್ರಿ. ಒಂದು 2 ಗಂಟೆಗಾರ ಚಾಲು ಮಾಡ್ತೇನಲ್ರಿ. ಇನ್ನೂ ಸ್ವಲ್ಪ ಹೊತ್ತು ಕುಂದಿರ್ತೇನೆ.
ಬ್ಯಾಡ್ರಿ, ಈಗ ಚಾಲು ಮಾಡಿಬಿಡ್ರಿ. ಈಗ 2 ಗಂಟೆ ಮಟ್ಟ ಮುಗಿಸ್ಬಿಡ್ರಿ, ಮತ್ತೆ ರೂಮ್ನ್ಯಾಗ ಕುಂದ್ರಂತ್ರಿ. ಹೌದಿಲ್ರಿ? ಹೌದು, ಸಿಟ್ಟು ತಿಳ್ಕೊಬ್ಯಾಡ್ರಿಪ್ಪ ನೀವು. ಏನಪ್ಪ ಗಂಡ ಒಂದು ತಿಂಗಳು ಸುಮ್ಮನೆ ಇದ್ದ ಮತ್ತು ಹಿಂಗೆ ಹೇಳತ್ತಾನಲ್ಪ ಅಂತಂದು.
ಮತ್ತು ನೀವು ಹಂಗೆ ಮಾಡಾತಿರಲ್ಲ.
ಏ ಇಲ್ರಿ, ಚಾಲು ಮಾಡಿಬಿಡ್ರಿ. ಹ್ಞೂ ರೀ, ಆಯಿತು, ಚಾಲು ಮಾಡಿರಿ.
ಹ್ಞೂ ಆಯ್ತು ತಗೋರಿ.
ಹಾಂ, ಕೆಲಸ ಚಾಲು ಮಾಡಿ.
ಹ್ಞೂ ಇನ್ನೊಂದು 2 ನಿಮಿಷ ಬಿಟ್ಟು ಮಾಡ್ತೇನೆ ರೀ.
ಏ ಬ್ಯಾಡ್ರಿ ಬ್ಯಾಡ್ರಿ, 2 ನಿಮಿಷ ಅಂತೇಳಿ ಮತ್ತೆ 2 ತಾಸು ಆಕೈತ್ರಿ.
ಇನ್ನೂ ಸ್ವಲ್ಪ ಹೊತ್ತು ಕುಂದಿರ್ತೇನೆ.
ಹ್ಞೂ ರೀ.
ಹ್ಞೂ ಆಯ್ತು ತಗೋರಿ.
ಅಯ್ಯ, ಈಕಿ ಶಾಂತವಕ್ಕನ ಸೊಸಿ ರಂಜಿತಾ ಅಲ್ಲ? ಮದುವೆಗೆ ಯಾವ ದಿನ ಆತ? ಇಟ್ ದಿನ ಕಂಡೇ ಇಲ್ಲಲ್ಲ ಈ ಹುಡುಗಿ. ಮನ್ಯಾಗ ಇತ್ತ ಏನ್ ತವ್ರ ಮನೆಗೆ ಹೋಗಿತ್ತ? ಇದೆಂತ ಹುಚ್ಚ ಹುಡುಗಿ ಐತೆ ಅಲ್ಲ. ದಗ್ದ ಮಾಡ್ಬೇಕಾರ ನೈಟಿ ಹಾಕೊಂಡ್ ದಗ್ದ ಮಾಡ್ಬೇಕು. ಈಕೇನ್ ವಾಯ್ಕಿ ಹೊಸ ಸೀರೆ ಉಟ್ಕೊಂಡು ಬಗ್ ಬಗ್ ಮಿಂಚಾತಾಳ, ಇಂಥದ್ರಾಗ ಹೊರೆ ಮಾಡತ್ತಾಳ. ಒಂದ ಕೆಲಸ ಮಾಡ್ತೀನಿ, ಈಕಿ ಜೊತೆ ನಾನು ಫ್ರೆಂಡ್ಶಿಪ್ ಮಾಡ್ಕೋತೀನಿ. ಈಕಿ ನಾನು ಗೆಳತಿಯರಾಗುನಂತ ಮಾಡ್ತೀನಿ ಈಕಿನ. ರಂಜಿತಾ, ಆರಾಮದಿ ಏನ್ವಾ?
ಹಾಂ ರೀ. ಹಾಂ ರೀ, ಆರಾಮದೀನಿ. ನೀವು ರೀ?
ಹಾ, ನಾನು ಆರಾಮದಿ ನೋಡುವ. ನಾ ಇಲ್ಲೇ ನಿಮ್ಮ ಬಾಜು ಮನೆನಾಕಿ.
ಹೌದ್ರಿ, ಹಾಂ ರೀ.
ಏನ್ವಾ ಮದುವೆಗೆ ಯಾವ ದಿನ ಆತ, ಹೊರಗೆ ಕಂಡೇ ಇಲ್ಲಲ್ಲ. ತವ್ರ ಮನೆಗೆ ಏನಾರು ಹೋಗಿದ್ದೆನಾ?
ಇಲ್ರಿ, ಅದು ಮನೆ ಒಳಗೆ ರೂಮ್ ಒಳಗೆ ಇದ್ದೆ ರೀ ನಾ.
ರೂಮ್ ಒಳಗೆ ಇದ್ಯಾ?
ಹಾಂ ರೀ.
ಯಾಕೆವ್ವ?
ಅದು ರೀ ನಂಗೆ ಇದೆಲ್ಲ ಹೊಸಾದಲ್ರಿ, ಅದಕ್ಕೆ ಒಳಗೆ ಇದ್ದೆ ರೀ.
ಅಯ್ಯೋ ಹೌದಾ?
ಹಾಂ ರೀ.
ಆದ್ರೂ ನೀ ಭಾಳ ಗಟ್ಟಿ ಬಿಡುವ.
ಯಾಕ್ರಿ ಹಿಂಗ್ಯಾಕೆ ಅನ್ನತ್ತೀರಿ?
ನೀನು ಶಾಂತವಕ್ಕನ್ ಸೊಸಿಯಾಗಿಲ್ವಾ, ಅದಕ್ಕೆ ನೀ ಭಾಳ ಗಟ್ಟಿ ಇರ್ಬೇಕ.
ಅಂದ್ರೆ ನೀವು ಹೇಳೋದು ನಂಗೆ ಅರ್ಥ ಆಗತ್ತಿಲ್ರಿ.
ಎಂತ ಹುಚ್ಚ ಹುಡುಗಿದಿ ನೀನು. ಅಲ್ಲ, ಮದ್ವೆ ಆಗ್ಬೇಕಾರ ಆಜು ಬಾಜು ಮನಿ ಒಳಗೆಲ್ಲ ವಿಚಾರಿಸ್ಕಾರ ಮದ್ವೆ ಆಗ್ಬೇಕು ಅನ್ನೋ ಗೊತ್ತಾಂಗಿರೇನ?
ಯಾಕ್ರಿ, ಅವ್ರು ಚಲೋ ಇಲ್ಲೇನ್ರಿ?
ಚಲೋ ಇಲ್ಲ ಅಂತ ಕೇಳ್ತಿಲ್ಲ. ಆಕಿ ಎಂತ ಹರಗ್ ಬ್ಯಾಕದಾಳ ಗೊತ್ತೇನಿ ಮತ್ತೆ? ಭಾಳ ಕೆಟ್ಟ. ಓನ್ಯಾಗ ಒಬ್ರು ಸೇರಂಗಿಲ್ಲ, ಒಬ್ರ ಜೋಡಿ ಮಾತಾಡಂಗಿಲ್ಲ, ಒಬ್ರ ಕೈಯನ್ ಕೂಡ ತಿನ್ನಂಗಿಲ್ಲ ಅಂತಾಕಿದಾಳ ನಿಮ್ಮತ್ತಿ.
ಮತ್ತ ನಾನ್ ನೋಡಾಕ್ ಬಂದಾಗ ನಮ್ಮ ಓಣಾನವ್ರೆಲ್ಲ ನಾವ್ ಚಲೋ ಫ್ಯಾಮ್ಲಿ ಇದ್ದಂಗ ಅದೇವಿ ಹಂಗ ಹಿಂಗ ಅಂದಿದ್ರ.
ಅದೇನು ಗೊತ್ತನ, ಸ್ಟಾರ್ಟಿಂಗ್ ಎಲ್ಲ ಚಂದನ ಹೇಳ್ತಾರವಾ, ಹೋದಂಗ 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 ಗೊತ್ತಾಕತ್ತಿ ಯಾರ್ ಬಂದ್ ಏನಂತ ಯಾರ್ ಹೆಂಗಂತ ಕ್ಯಾರ ಹೇಳಿ.
ಅಯ್ಯೋ ಹೌದೇನ್ರಿ? ಈಗ ನಾ ಮದ್ವಿನ ಮಾಡ್ಕೊಂಬಂದೇನಿ, ಈಗ ಏನು ಮಾಡಾಕ್ ಬರಂಗಿಲ್ರಿ.
ಏನ್ ಮಾಡಕ್ ಬರಂಗಿಲ್ವ, ಎಲ್ಲಾ ನಿನ್ ಹಣೆ ಬರ ಅಷ್ಟ. ಆದ್ರ ಆ ಮುದುಕಿ ಜೋಡಿ ನೀ ಭಾಳ ಹುಷಾರಿರ್ಬೇಕ. ಮತ್ ನಿನ್ ಗಂಡ ಏನ್ ಸುದ್ದ ಅನ್ಕೋತೇನ ನೀ? ಅವನಂತೆ ಕಂತಿ ಅವನ್ ಜೋಡಿ ದೊಡ್ಡ ಕೆಟ್ಟ ಉಡಾಳ ದೋಸ್ತ್ರ. ಈತ ಹೋದನ್ಕೋ ಸಂಜಿಕ ಬರ್ತಾನ, 4 ದಿನ ದುಡಿತೈತಿ, ಇನ್ನು 4 ದಿನ ಊರೂರು ಸುತ್ತಾಕ ಹೋಗತಿ. ಎಂತವ್ನ್ ಕಟ್ಕೊಂಡಿವ ನೀನು? ಒಂದ್ ಸ್ವಲ್ಪ ನೋಡಿರ ಚಂದ ಓದ್ದಂಗ್ ಕಾಂತಿ, ಎಲ್ಲಾ ಮಸ್ತ್ ಪದ್ಧಸ್ರಿ ಇದ್ದಂಗ್ ಕಾಂತಿ, ಸ್ವಲ್ಪ ಚಲೋ ಇದ್ದಂಗ ನೋಡಿ ಕಟ್ಕೋಬೇಕಿರ್ಲಿನ.
ನಂಗಷ್ಟು ಗೊತ್ತಾಗ್ಲಿಲ್ಲ ನೋಡ್ರಿ ಅಕ್ಕಾರ, thanks ರೀ.
ಹೇ thanks ಗಿಂಗ್ಸ್ ಎಲ್ಲ ಯಾಕವಾ, ನಾ ಏನ ಮನಿ ಬಾಜುಕ್ ಇರ್ತೇನಲ್ಲ, ನಿನಗೆ ಏನಾರ ತ್ರಾಸಾರ ನಿಮ್ಮ ಮತ್ತೆ ಏನಾರ ಅಂದ್ರ ನೀ ನನ್ನಂತೆಗೆ ಬಂದು ಹೇಳ ಆತ.
ಹಾಂ ರೀ.
ಮತ್ತೆ ಭಾಳ ತ್ರಾಸನ್ ತೊಗೊಳಕ್ ಹೋಗ್ಬೇಡ, ನೀ ತವ್ರ ಮನೆಗಿದ್ದಿ ಹೋಗ, ಇಲ್ಲೇ ಕುಂದಿರ್ತೇನ?
ಅಲ್ರಿ, ಮದ್ವಿಯಾಗ ಈಗ ಒಂದ್ ತಿಂಗಳಾತಲ್ಲ, ಮತ್ ನಾ ಹೇಳಿದ್ರ ಅವ್ರ ಏನ್ರ ಅನ್ಕೋತಾರೇನ ಅಂತ ಸುಮ್ಮಿದ್ದೆ ನೋಡ್ರಿ.
ಏನ ಒಂದ್ ತಿಂಗಳಾದ್ರೂ ಇನ್ನೂ ಒಂದ್ಸತಿ ನೀ ತವ್ರ ಮನೆಗೆ ಹೋಗೇ ಇಲ್ಲ?
ಇಲ್ಲ ರೀ.
ಅಯ್ಯೋ ಶಿವನ, ಸುದ್ದಾತ್ ಬಿಡುವ.
ಮತ್ ನೀವ್ ಹೋಗ್ತಿದ್ರಿ?
ಅಯ್ಯ, ನಾ ಮದ್ವೆ ಆಗಿ ಹೊಸ್ದಾಗ್ ಬಂದಾಗ ಒಂದ ವಾರ ಇದ್ದೆ ಅಷ್ಟೇ ಗಂಡನ ಮನ್ಯಾಗ, ಆಮೇಲೆ 8 ದಿನ ತವ್ರ ಮನ್ಯಾಗ ಇದ್ದು ವಾಪಸ್ ಬಂದೇನಿ.
ಅಲ್ರಿ, ನಿಮ್ ಗಂಡ ಇದಕ್ ಹೂ ಅಂತಿದ್ರ ಮತ್ ನಿಮ್ ಅತ್ತಿ ಮಾವಾಗ ಹೆಂಗ್ ಒಪ್ಪಿಸ್ತಿದ್ರಿ?
ನನ್ನ ಗಂಡ ನಾ ಹಾಕಿದ ಗೆರಿನ ಅಡ್ ದಾಟಂಗಿಲ್ಲ, ಗೊತ್ತಾ ನಿಂಗ?
ಹಂಗೇನ್ರಿ?
ಹಾ, ಒಂದ್ ಕೆಲಸ ಮಾಡ, ನೀನು ನಿನ್ನ ಗಂಡನ ಮೊದಲ ನಿನ್ನ ಸೆರಗ್ನ್ಯಾಗ ಗಂಟ್ ಹಾಕೋ, ಆಮೇಲೆ ಈ ಮನ್ಯಾಗ ನಿಂದ ರಾಜ್ಯಭಾರ.
ಅಲ್ರಿ, ಇಷ್ಟು ಸರಕ್ದಾಗ ಅವ್ರ ಸಾಲಂಗಿಲ್ಲಲ್ಲ.
ಹಂಗಲ್ವಾ ತಂಗಿ, ನಾ ಹೇಳುದು ಚಂದಾಗೆ ತಲ್ಯಾಗ ತಗೋ ನೀನು.
ಹಾ ರೀ.
ಮತ್ತ ಮುದುಕಿ ಏನಾರ ಬಂದ್ಗಿದ್ದಿತ್ತ ನಾ ಹೇಳೇನಂತ ಕ್ಯಾರ ಹೇಳಿ, ಯಾರ ಮುಂದೆ ಹೇಳಕ್ ಹೋಗ್ಬೇಡಿ ಅಂತೆಲ್ಲ.
ಹ್ಮ್. ಇಲ್ರಿ, ಇಲ್ಲ ಇಲ್ಲ.
ಹಾ, ನಿನ್ನ ಮನಿ ಬಾಳೆ ನೋಡುವ, ನೀ ಚಂದ ಇರ್ಬೇಕಷ್ಟ, ನೀ ಚಂದ ಇರ್ಲಿ ಅಂತ ಕ್ಯಾರ ಹೇಳಿ ನಾ ನಿನಗೆಲ್ಲ ಹೇಳ್ಕೊಡತನ ಇದನ್ನ, ನೀ ಧೈರ್ಯದಿಂದ ಹೋಗಿ ಹೇಳ.
ಹ್ಮ್. ಅಂದ್ರ ನಮ್ಮ ಅತ್ತಿ ಬಗ್ಗೆ ಕೆಟ್ಟ ಕೆಟ್ಟ ಎಲ್ಲ ನನ್ ಗಂಡನ ಕಡೆ ಹೇಳೋದ್ ಹಂಗ ಓದಿಲ್ರಿ?
ಈಗ ಶಾನೆ ಆದಿ ನೋಡಿ ನೀನು. ಹಾ
ಹಿಂಗ ಮಾಡ್ತೇನೆ ತಡ್ರಿ ನಾನು ಹಂಗಾರ ಇನ್ ಮ್ಯಾಲಿಂದ.
ನೋಡುವ, ನಾನು ಇನ್ನೊಬ್ಬರ ಮನಿನ ಉದ್ಧಾರ ಮಾಡು ಕೆಲಸ ಮಾಡ್ತೇನೆ, ಇನ್ನೊಬ್ಬರ ಮನಿ ಹಾಳು ಮಾಡೋ ಕೆಲಸ ಎಲ್ಲ ನಾ ಮಾಡಂಗಿಲ್ವಾ. ನೀ ಚಂದ ಇರ್ಬೇಕು ನನಗೆ, ನಿನ್ನ ಮನಿ ಚಂದ ಇರ್ಬೇಕ ಆತ.
ಹಾ ಹಾ ಆಯ್ತ್ರಿ.
ನಾ ಹೇಳಿದ್ದೆಲ್ಲ ತಲೆಯಾಗಿಟ್ಕೋರ, ನೀ ಮತ್ತಿ ಎದುರುಗಡೆ ಧೈರ್ಯದಿಂದ ಮಾತಾಡ.
ಹಾ ಆಯ್ತ್ರಿ.
ಆ ಮುದುಕಿಗೆ ಹೆದರಕ್ ಹೋಗ್ಬೇಡ ನೀನು.
ಹಾ ರೀ.
ಆ ಮುದುಕಿಗೆ ಹೆದರಿದೆ ಅಂದ್ರೆ ನೀನ್ ಇಲ್ಲೇ ಮೂಲ್ಯಾಗ ಕುಂದಿಸ್ಬಿಡ್ತಾಳ ಆಕಿ. ಆತೇವ, ನಾ ಬರ್ತೀನಿ, ಹೋಗಿ ಕೇಳೋಗ, ನಾ ತವ್ರ ಮನೆಗೆ ಹೋಗ್ತೀನಿ. ಮತ್ತು ನಿಮ್ಮ ಅಪ್ಪನತಿ ನೋಡು ಆಸೆ ಆಗಿಲ್ಲ ನಿನಗೆ?
ಆಸೆ ಆಗೈತ್ರಿ, ಆದ್ರೆ ಏನ್ ಮಾಡೋದ, ಮತ್ತೆ ಏನ್ರ ಅಂದ್ರೆ ಏನ್ರ ಅನ್ಕೋತಾರಂತ ಸುಮ್ಮಿದ್ದೆ.
ಇದನ್ನೆಲ್ಲ ತಲೆಯಾಗ ತೊಗೊಳಕ್ ಹೋಗ್ಬೇಡ ನೀನು. ನೀ ಹೋಗೀಗ ಗಟ್ಟಿ ಧೈರ್ಯ ಮಾಡಿ ಕೇಳಿ ಬಿಡೋಗ, ನಾ ಹೇಳೇನಂತ ಹೇಳಕ್ ಹೋಗ್ಬೇಡ ಮತ್ತೆ.
ಹ್ಮ್. ಹಾ ಆಯ್ತ್ರಿ. ಹಾ ಆಯ್ತ್ರಿ.
ನಾ ಬರ್ತೀನವಾ.
ಹಾ ರೀ.
ಹಾಂ.
ಇನ್ಮೇಲೆ ನಾನು ಹಂಗ ಮಾಡ್ತೇನಿ, ನನ್ ಗಂಡ ನಾ ಹಾಕಿದ್ ಗೆರಿ ದಾಟ್ಲಾರ್ದಂಗ್ ಮಾಡ್ತೇನಿ. ಅವಂಗ ಈ ಸರಗ್ನಾಗ ಹಂಗ ಕಟ್ ಹಾಕ್ಬಿಡ್ತೇನೆ ನೋಡಿ. ಇನ್ಮೇಲೆ ನನ್ನ ಆಟ ಶುರು ಆಕೈತ್ ನೋಡು, ಅವ್ರಿಬ್ಬರನ್ನು ಬರಬ್ಬರಿನ ಮಾಡ್ತೇನಿ.
ಏನ್ಲಪ್ಪ ನೀನು ಹೆಂಡ್ತಿ 2 ತಾಸು ಕಟ್ಲೆ ಅರ್ಬಿಗೆ ಹೋಗುದು? ಇಟ್ಟತ್ತಾಗ್ಲ ಎಲ್ಲ ಮಾಡಿ ಕುಂದಿರ್ತಿದ್ವಿ ಹಾರೇನ. ನಾ ಕರಿಬಿಲ್ಲವು. ಈ ಹೊತ್ತಿನ ತನ ಹೋಗುದು, ಅರ್ಧ ತಾಸ್ನ್ಯಾಗ ಹಾಕಿದ್ವು ಎಲ್ಲ ಹಾರೆ. ಈ ಹೊತ್ತಿನ ತನ ಹೋಗ್ಯಾಳ ನೋಡು ಅರ್ಬಿ ಯಾಕೆ. ಮುಂದೆ ಅಡ್ಗೆ ಮಾಡ್ದೆ ಯಾವಾಗ, ಊಟ ಮಾಡ್ದೆ ಯಾವಾಗ? ನಿಮ್ಮಪ್ಪ ಆರಾಮಿಲ್ಲದ್ದು, ಗುಳ್ಗಿ ಕೊಡ್ಬೇಕು ಅವಂಗ. ಊಟ ಯಾವಾಗ, ಅಡಿಗೆ ಯಾವಾಗ? ಹಿಂಗಾದ್ರೆ ಹೆಂಗಲ್ಲ? ನೀ ಹೇಳಕ್ ಬರ್ದಿಲ್ಲ ನೋಟು. ರೂಮ್ನ್ಯಾಗ ಇದ್ದಾಗ ನೋಡು, ನಮ್ಮ ಮನೆ ಹಿಂಗಾರ ನಡೆಯಂಗಿಲ್ಲ, ಲಗುನ ಎದ್ದು ಹಾರೆ ಮಾಡ್ಬೇಕು, ಮುಂಜಾನೆ ಅದು ಕಸ ಗುಡಿಸಿ ರಂಗೋಲಿ ಹಾಕೋದು, ಅಡ್ಗೆ ಮಾಡೋದು, ಇದೆಲ್ಲ ಲಘು ಲಘು ಮಾಡ, ನಮ್ಮವ್ಗ ಸಿಟ್ಟಿಗೆ ಹೇಳ್ತಾಳ ಅಂತ ಹೇಳ್ಬೇಕು. ನೀವು ಸ್ವಲ್ಪ ತಿಳಿಸಿ ಹೇಳಕ್ಕೆ ಕೊಟ್ಟು ಹಂಗೆ ಗೋಣ್ ಹಾಕಿದ್ರಲ್ಲ ಅದು.
ಹೇಳ್ತೇನೆ ಬೇ, ಈಗ ಮದುವೆ ಆಗಿ ಒಂದು ತಿಂಗಳಾಗೈತಲ್ಲ, ಅದಕ್ಕೆ ನಾನು ಸುಮ್ಮನದೀನಿ. ಇನ್ನು ಮೇಲೆ ನಾನು ಆಟ ಚಾಲು ಮಾಡ್ತೇನೆ ನೋಡು ಅಂತೀನಿ ನೀನು.
ಮತ್ತು ನೀ ಏನಾರು ತಿಳಿಸಿ ಆಕಿಗೆ ಹೇಳಿಲ್ಲ ಅಂದ್ರೆ ಇಲ್ಲಿ ನೋಡಿಲ್ಲ ನಿನ್ನ ಮತ್ತೆ ಹೇಳಕ್ಕವಲ್ಲಿ ಸುದ್ದಿನ. ನಿನ್ನ ತಲೆ ಮೇಲೆ ಮೆಣಸಿ ಹಿಂಡಿ ಇರ್ತಾಳೆ ನೋಡು, ಹಿಡತ್ನಾಗ ಹಿಡ್ತ್ನಾಗ ಇಟ್ಕೋಕಿನ.
ಬೇ, ಇನ್ನು ಮುಂದೆ ನೋಡು ಅಂತೀನಿ, ಅಕ್ಕಿ ತಲೆ ಮೇಲೆ ನೋಡಂತೀನಿ, ಹುಂಚಿನಕಾಯಿ ಜಿಗಳಿನ ರೂಪ್ತೇನೆ ನೋಡು ಅಂತಿ ಬರೇ.
ನೋಡಿ ಏನು ಮಾಡ್ತೀಯ ನೋಡು, ಒಟ್ಟು ಹಿಡತ್ನಾಗ ಇಟ್ಕೋಕಿನ ಹೇಳೇನು ನೋಡು ನಾನು.
ಹಿಡತನ್ಯಾಗಲ್ಲ, ಹಿಂಗೆ ಕಟ್ಟಿ ಗಂಟು ಹಾಕೊಂಡ್ಬಿಡ್ತೇನೆ ಕೈಯಾಗ ನೋಡು ಅಂತೀನಿ.
ಹ್ಞೂ
ನಾನು ಸುಮ್ಮನದೇನಿ, ಈಗ ಒಂದು ತಿಂಗಳಾಗೈತಿ, ಏನ ಚಾಲು ಮಾಡ್ತೇನೆ ನೋಡು ಆಟ ನಾಳಿದ್ರ.
ಆಯ್ತಪ್ಪ.
ಏ ಅಡ್ಗೆ ಮಾಡ ಪಟ್ ಪಟನ, ಅಪ್ಪ ಹೊಟ್ಟೆ ಹಸ್ವಾಗೈತಿಲ್ಲೇ.